ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಗಂಡ ಹೆಂಡತಿ, ಪತಿ ಪತ್ನಿ, ದಂಪತಿಗಳು, ಸುಶ್ರಾವ್ಯವಾಗಿರ್ತಕ್ಕಂಥ ಬಂಧನ, ಜೀವನದ ಕರ್ಮ, ಲಯಬದ್ಧವಾಗಿರ್ತಕ್ಕಂಥ ದಾರಿಯಲ್ಲಿ ಇಬ್ಬರು ಜೊತೆಗೂಡಿ ನಡೆಯುವಂಥ ಒಂದು ಜೀವನದ ಸ್ಥಿತಿ. ದಂಪತಿ, ಒಂದು ಸ್ತ್ರೀ ಒಬ್ಬ ಪುರುಷ, ಅವನೆಲ್ಲೋ ಇರ್ತಾನೆ, ಈಕೆ ಎಲ್ಲೋ ಇರ್ತಾರೆ. ಯಾವುದೋ ಒಂದು ಋಣ ಸಂಕಲ್ಪದಲ್ಲಿ ಮದುವೆ ಆಗುತ್ತೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಋಣ ಇದ್ದಿದ್ದಕ್ಕಾಗಿದೆ ಮದುವೆ, ಪಶು ಪತ್ನಿ ಸುತ ಮಗ ಆಲಯ ಮನೆ ಎಲ್ಲ ಇರಲಿ, ಆಗಿದೆ. ಆ ಋಣ ಉಳಿಸ್ಕೊಳ್ಳುವಂಥದ್ದು ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಕಷ್ಟ ಆಗಿದೆ. ಯಾಕಂದರೆ ನಮ್ಮಲ್ಲಿ ಪಾಶ್ಚಾತ್ಯೀಕರಣದಿಂದಾಗಿ ಒಂದು ಕಾನ್ಸೆಪ್ಟ್ ಬಂದ್ಬಿಡ್ತು, ಡೈವರ್ಸ್ ಅಂತ ಹೇಳಿ, ವಿಚ್ಛೇದನ. ಇರಲಿ, ಅದು ಅವರವರ ವೈಯಕ್ತಿಕ ವಿಚಾರ, ಜೀವನದ ಸ್ವಾತಂತ್ರ್ಯ, ಯಾರು ಏನು ಮಾಡಲಿಕ್ಕಾಗಲ್ಲ. ಅದು ಎಷ್ಟು ಕೆಲವೊಬ್ರಿಗದು ಬೇಕಿರುತ್ತೆ, ಅವಶ್ಯಕತೆ ಇರ್ತದೆ, ಅನಿವಾರ್ಯ ಇರುತ್ತೆ, ಹೇಳಲಿಕ್ಕೆ ಬರೋದಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಈ ವಿಚ್ಛೇದನ ಅನ್ನೋದು ಹೆಚ್ಚಿಗೆ ಆಗ್ತಾ ಇದೆ. ಏನಕ್ಕೆ? ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು, ಹೊಂದಾಣಿಕೆ ಕೊರತೆ, ಅಥವಾ ಪರಸ್ಪರ ಒಂದು ಅನುಕೂಲ ಅನ್ನೋದು ಮಾಡ್ಕೊಳೋದಿಲ್ಲ, ಭಿನ್ನಾಭಿಪ್ರಾಯಗಳು ಇರ್ತವೆ, ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿರ್ತಕ್ಕಂಥ ಪ್ರೀತಿ ಅನ್ನೋದನ್ನ ತಿಳುವಳಿಕೆ ಇಲ್ಲದಿರುವಂಥದ್ದು, ಅಥವಾ ಪತ್ನಿಗೆ ಸಮಯ ನೀಡದೇ ಇರ್ತಕ್ಕಂಥದ್ದು, ಪತಿನ ಬಹಳಷ್ಟು ತುಚ್ಛವಾಗಿ ನೋಡೋದು, ಅದೇ ರೀತಿಯಾಗಿ ಪತಿ ಇನ್ನೊಬ್ರಿಗೆ ಇನ್ನೊಬ್ರು ಮಾತು ಕೇಳಿ ಒಂದು ರೀತಿಯಲ್ಲಿ ಮನೆಯಲ್ಲಿ ಪ್ರೀತಿ ಪ್ರೇಮದಲ್ಲಿ ಇಲ್ಲದೆ ಇರೋದು, ಪತ್ನಿ ತವ್ರ ಮನೆ ಮಾತು ಕೇಳಿ ಪತಿನ ದೂರ ತಳ್ಳೋದು, ಇಬ್ಬರಲ್ಲೂ ಒಂದು ಭಾವನೆಗಳ ಸಮ್ಮಿಲನ ಇಲ್ಲದೆ ಇರತಕ್ಕಂಥದ್ದು, ಅನೈತಿಕವಾದಂಥ ಸಂಬಂಧಗಳಿಂದ ಆಗಿರ್ಬೋದು, ಭೋಗ ವಿಲಾಸಿತನದ ಆಕರ್ಷಣಾಯುತ ಜೀವನದಿಂದ ಆಗಿರ್ಬೋದು, ಅಥವಾ ಮಾನಸಿಕವಾದಂಥ ಬೇಗುದಿಗಳಿಂದ ಆಗಿರ್ಬೋದು, ಅಥವಾ ಏನಾದರೂ ಒಂದು ಅವರ ವ್ಯಕ್ತಿಗತವಾದಂಥ ವೈಯಕ್ತಿಕ ಅನಾನುಕೂಲಗಳಿಂದ ಆಗಿರ್ಬೋದು. ಹಾಗೆ ಮಧ್ಯಂತರದಲ್ಲಿ ಉಂಟಾಗ್ತಕ್ಕಂಥ ಕೆಲವೊಂದು ವಿಚಾರಗಳು, ಹಸ್ತಕ್ಷೇಪಗಳು, ಮೂರನೇ ವ್ಯಕ್ತಿಗಳ ಪ್ರಮಾದಗಳು, ಹತೋಟಿ, ಯಾವುದು ಹೇಗಾದರೂ ನಾವು ನಿರ್ಣಯ ಮಾಡ್ಬೋದು, ಅದು ವಿಚಾರ ಬೇರೆ. ಇದರಲ್ಲಿ ಒಂದು ಇರ್ಬೋದು ಅಥವಾ ಹತ್ತು ರೀತಿಯಾದಂಥ ಸಮಸ್ಯೆಗಳಿಂದನೂ ಕೂಡ ಗಂಡ ಹೆಂಡತಿ ದಾಂಪತ್ಯದಲ್ಲಿ ಬಿರುಕನ್ನೋದು ಉಂಟಾಗ್ತಾ ಇದೆ. ಇಲ್ಲಿ ಇಬ್ರಿಗೂ ಕೂಡ ಬಿರುಕಿದ್ದು ಇಬ್ರಿಗೂ ದಾಂಪತ್ಯ ಅನ್ನೋದು ಬೇಡ ಅಂದರೆ ಯಾರು ಏನು ಮಾಡಲಿಕ್ಕಾಗಲ್ಲ. ಅವ್ರವ್ರ ಜೀವನ ಅವ್ರವ್ರ ವೈಯಕ್ತಿಕ ವಿಚಾರ.
ಆದರೆ ಒಬ್ರಿಗೆ ಬೇಕಾಗಿರುತ್ತೆ, ಒಬ್ರಿಗೆ ಬೇಡದೇ ಇರುತ್ತೆ. ಒಬ್ಬರು ನನ್ನ ಗಂಡ ನನ್ನ ಮನೇಲಿರಲಿ, ನನ್ನ ವಿಚಾರದಲ್ಲಿರಲಿ, ಚೆನ್ನಾಗಿರಲಿ, ಮಕ್ಕಳು ಮರಿ ಅಂತ ನೋಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅನ್ನೋದು ಬಯಕೆ ಇರ್ತದೆ ಪತ್ನಿಗೆ. ಗಂಡನಿಗದು ಇಷ್ಟ ಇರೋದಿಲ್ಲ. ಅದೇ ರೀತಿಯಲ್ಲಿ ಒಬ್ಬ ಗಂಡನಿಗೆ, ಪತಿಗೆ ಪತ್ನಿ ಬೇಕು, ಮಗಳು ಬೇಕು, ಮಕ್ಕಳು ಬೇಕು, ಎಲ್ಲ ಬೇಕಾಗಿರುತ್ತೆ. ಪತ್ನಿ ಹೋಗಿ ತವ್ರ ಮನೇಲಿ ಕುಂತಿರ್ತಾಳೆ, ಹೋಗಿ ಕರೆದು ರಾಜಿ ಸಂಧಾನ ಮಾಡಿದ್ರು ಬರೋದಿಲ್ಲ. ಇವನು ಒಬ್ಬನೇ ಕುಂತಿರ್ತಾನೆ. ಈ ಕಡೆ ಡೈವರ್ಸು ಇಲ್ಲ, ಈ ಕಡೆ ಪತ್ನಿನೂ ಇಲ್ಲ, ಈ ಕಡೆ ಜೀವನನೂ ಇಲ್ಲ. ನೋಡೋರ್ ಕಣ್ಣಿಗೆ ಒಂದು ರೀತಿಯಲ್ಲಿ ಅಪ್ರಯೋಜಕರಾಗಿ ವರ್ತನೆ ಕಾಣುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ. ಹಿಂದೆ ಜಾಸ್ತಿ ಹತ್ತಿರದಲ್ಲಿ ಇರ್ತಾಯಿದ್ರು, ಹಿರಿಯರು ಇರ್ತಾಯಿದ್ರು, ಮಾತುಕತೆ ನಡೀತಾ ಇತ್ತು, ಏನೋ ಒಂದು ರೀತಿಯಲ್ಲಿ ಸರಿಪಡಿಸ್ಕೊಂಡು ಹೋಗುವಂಥ ಗುಣಧರ್ಮಗಳು ಇತ್ತು. ಒಂದಷ್ಟು ವರ್ಷ ಕಷ್ಟ ಆಗೋದು, ಆಮೇಲೆ ಅದು ಅಭ್ಯಾಸ ಆಗ್ಬಿಟ್ರೆ ಸರಿ ಆಗ್ಬಿಡ್ತದೆ ದಾಂಪತ್ಯ ಜೀವನ ಅನ್ನೋದು. ಈಗ ಒಂದು ರೀತಿಯಲ್ಲಿ ದುರಹಂಕಾರ, ದುರ್ನಡತೆ, ನಾನು ಮಾಡ್ತೀನಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ, ನನ್ನ ಮಕ್ಳಿಗೆ ಸಾಕ್ತೀನಿ, ನನಗೇನು ಅವ್ರ ಅವಶ್ಯಕತೆ ಇಲ್ಲ, ಇಂಥ ಮಾತುಗಳು ಜಾಸ್ತಿ. ಅದೇ ರೀತಿಯಲ್ಲಿ ಗಂಡ ಅದು ನಿನ್ನ ಇನ್ನೊಂದು ಕಡೆ ಮತ್ತೊಂದು ಕಡೆ ಈ ರೀತಿಯೆಲ್ಲ ಓಡಾಡ್ಕೊಂಡು ಅನೈತಿಕ ಸಂಬಂಧದಂಥದ್ದು ಹೆಚ್ಚಾಗಿ ಸಮಸ್ಯೆ ಮಾಡಿಕೊಳ್ಳೋದು ಇರಲಿ. ಈ ರೀತಿಯಾದಂತಹ ಸಮಸ್ಯೆಗಳಿಂದ ನಿಮ್ಮ ದಾಂಪತ್ಯ ಅನ್ನೋದು ಬಹಳ ದುಸ್ತರ ಆಗಿದ್ದರೆ, ಸಮಸ್ಯಾಪೂರಿತವಾಗಿದ್ದರೆ, ಯಾರಿಗೆ ಪತಿ ಬೇಕು ಅಥವಾ ಪತ್ನಿ ಬೇಕೆಂಬತಕ್ಕಂಥ ಮನಸ್ಥಿತಿ ಇರುತ್ತೆ, ಅವರು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಇಬ್ರಿಗೂ ಬೇಡ ಅಂದರೆ ಬೇಡ, ಆದರೆ ಯಾರಿಗಾರು ಒಬ್ಬರು ಬೇಕಿರುತ್ತಲ್ಲ, ಅಂಥವ್ರಿಗೆ ಬಹಳ ಅನುಕೂಲ ಅಂತ ಹೇಳಿ ಹೇಳ್ತಾ ಇದ್ದೇನೆ. ದಾಂಪತ್ಯದಲ್ಲಿ ಮರು ಹೊಂದಾಣಿಕೆ ಆಗಬೇಕು, ದಾಂಪತ್ಯ ಜೀವನದಲ್ಲಿ ಮತ್ತೊಮ್ಮೆ ನೀವು ಒಂದು ಒಳ್ಳೆಯ ರೀತಿಯಾದಂಥ ಅವಿನಾಭಾವ ಸಂಬಂಧವನ್ನು ಇಟ್ಕೋಬೇಕು. ದಾಂಪತ್ಯದಲ್ಲಿ ಇಬ್ಬರು ಕೂಡ ಪರಸ್ಪರ ಒಂದು ಒಳ್ಳೆ ಪ್ರೀತಿ ಅನುರಾಗದಲ್ಲಿ ಜೀವನನ ಹೋಗಬೇಕು, ಮುಂದಕ್ಕೆ ಹೋಗಬೇಕು. ಎರಡು ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಎಕ್ಕದ ಗಿಡ ಎಲೆ ಇದು ತೆಗೆದುಕೊಂಡು ಕಪ್ಪು ಮಸಿಯಲ್ಲಿ ಈ ಎರಡರಲ್ಲೂ ಕೂಡ ಶ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೀರಿ. ಶ್ರೀಂ ಎಂಬತಕ್ಕಂಥದ್ದು ಈ ಎಲೆ ಮೇಲೂ ಬರೀರಿ, ಮತ್ತೊಂದು ಎಲೆ ಮೇಲೂ ಬರೀರಿ. ಆ ಬೀಜಾಕ್ಷರ ಬರೆದ ನಂತರ ಕೆಳಗಡೆ ಒಂದರ ಭಾಗದಲ್ಲಿ ಸ್ತ್ರೀ ಸೂಚಕವಾಗಿರ್ತಕ್ಕಂಥ ಒಂದು ಚಿತ್ರವನ್ನು ಬರೀರಿ, ಗೊಂಬೆಯನ್ನು ಬರೀರಿ. ಮತ್ತೊಂದು ಎಲೆ ಮೇಲೆ ಪುರುಷ ಸೂಚಕವಾಗಿರ್ತಕ್ಕಂಥ ಗೊಂಬೆಯನ್ನು ಬರೀರಿ, ಚಿತ್ರ ಗೊಂಬೆಯ ಚಿತ್ರವನ್ನು ಬರೀರಿ. ಪುರುಷ ಸ್ತ್ರೀ ಸೂಚಕ ನಿಮ್ಗೆ ಹೆಂಗೆ ತೋಚುತ್ತೋ ಹಾಗೆ ಬರೀರಿ, ಕಪ್ಪು ಮಸಿಯಲ್ಲಿ ಬರೀರಿ ಅಷ್ಟೆ. ಅದು ನಿಮಗೆ ಖಂಡಿತವಾಗಿ ಸ್ತ್ರೀ ಪುರುಷ ಅನ್ನೋದು ನಿಮಗೆ ಖಾತ್ರಿ ಇರಬೇಕು, ಅಷ್ಟು ಸಾಕು. ಬೇರೆಯವ್ರು ಮೆಚ್ಚಿಸ್ಲಿಕ್ಕಲ್ಲ, ನಿಮಗೆ ಮಾತ್ರ ಅದು ಗೊತ್ತಿದ್ರೆ ಸಾಕು. ಇದರ ನಂತರವಾಗಿ ಈ ಕಪ್ಪು ಮಸಿಯಲ್ಲಿ ಬರೆದ ನಂತರ ತಾವು ಧೂಪ ದೀಪ ನೈವೇದ್ಯಗಳಿಂದ ಪೂಜೆ ಮಾಡಿ. ಧೂಪ ಹಚ್ಚಿ ದೀಪ ಬೆಳಗಿ ನೈವೇದ್ಯವನ್ನು ಇಡ್ತಿ, ಏನಾದರೂ ಒಂದು ನೈವೇದ್ಯಗಳನ್ನು ಇಡ್ತಾ ಅರಿಶಿನ ಕುಂಕುಮ ಹಾಕ್ತಿರೋ ಹೇಗೆ ಹಾಕ್ತಿರೋ ಎಲ್ಲ ನಿಮ್ಮ ಮಡಿ ಮಡಿಯಿಂದ ಪೂಜೆ ಮಾಡಿ. ಮೂರು ದಿನ ಮಾಡಿ. ಮಡಿ ಅಂದರೆ ಸ್ವಲ್ಪ ಆಹಾರದಲ್ಲಿ ಈ ಮಾಂಸಾಹಾರ ಅಂಥದ್ದು ಸೇವನೆ ಮಾಡಬಾರ್ದು.
ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವಿಚಾರಗಳು ಇರಬಾರ್ದು. ಹಾಗೆ ಮಡಿಯಿಂದ ತಾವು ಪೂಜೆ ಮಾಡಿ ಆ ಎರಡು ಎಲೆಯನ್ನು ಹಳೆಯ ಬಟ್ಟೆಯಲ್ಲಿ, ಅಂದರೆ ನಿಮಗೆ ಪತಿ ಸರಿ ಹೋಗಬೇಕಂದ್ರೆ ಪತಿಯ ಹಳೆ ಬಟ್ಟೆಯಲ್ಲಿ ಬಂಧಿಸಬೇಕು, ಅಥವಾ ಪತ್ನಿ ಸರಿ ಹೋಗಬೇಕಂದ್ರೆ ಪತ್ ಪತ್ನಿಯ ಹಳೆಯ ಬಟ್ಟೆಯಲ್ಲಿ ಬಂಧಿಸ್ಬೇಕಂದ್ರೆ ಸುತ್ತು ಬಿಟ್ಟು ಹರಿಯುವಂತಹ ನೀರಿಗೆ ಬಿಡಿ, ವಿಸರ್ಜನೆ ಮಾಡಿ ಸಾಕು. ದಾಂಪತ್ಯದಲ್ಲಿ ಖಂಡಿತವಾಗಿ ಶುಭ ಗಳಿಗೆ, ಶುಭ ವಿಚಾರ, ಶುಭದಾಯಕವಾಗಿರ್ತಕ್ಕಂತಹ ಪರಿಹಾರ ಮಾರ್ಗಗಳು ಕಾಣುತ್ತೆ, ಸರಿ ಹೋಗುತ್ತೆ, ಹೊಂದಾಣಿಕೆ ಆಗುತ್ತೆ. ಮತ್ತು ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು ಎಲ್ಲ ದೇವಸ್ಥಾನ ಸುತ್ತಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಸಂತೋಷಮಯವಾಗಿ ಬದುಕನ್ನು ಸಾಗಿಸ್ಬೇಕು. ಹಾಗಾಗಿ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೇವೆ. ಮಾಡಿ, ಮಂತ್ರ ಗೊತ್ತಾಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಇದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ನೀವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.